Hi friends, welcome back to Tanu Cooking Hut. ಅಯ್ಯೋ, ರೊಟ್ಟಿ ಮಿಕ್ಕಿದೆಯಲ್ಲ, ಏನು ಮಾಡಬೇಕು ಅಂದ್ಕೊತಿದ್ದೀರಾ? ಹಾಗಾದರೆ ನಾನು ಏನು ಮಾಡಬೇಕು ಅಂತ ತೋರಿಸ್ತೀನಿ. ಒಮ್ಮೆ ನೀವು ಮಾಡಿ ನೋಡಿ, ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಲೆ ಹತ್ತಿಸಿ ಒಂದು ಪಾತ್ರೆ ಇಟ್ಟು ಐದರಿಂದ ಆರು ಟೀ ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಒಂದು ಸ್ಪೂನ್ ಸಾಸಿವೆ, ಎರಡು ಟೀ ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಮೂರು ಕಟ್ ಮಾಡಿದ ಮೆಣಸಿನಕಾಯಿ, ಮೆಣಸಿನಕಾಯಿ ಸ್ವಲ್ಪ ಬಾಡಲಿ, ಐದು ಕಟ್ ಮಾಡಿದ ಈರುಳ್ಳಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಬೇಗ ಸಾಫ್ಟ್ ಆಗುತ್ತೆ ಈರುಳ್ಳಿ. ಈಗ ಲಿಡ್ ಕ್ಲೋಸ್ ಮಾಡಿ ಅರ್ಧ ಬೇಯಲಿ ಈರುಳ್ಳಿ. ಬೆಂದಾಗಿದೆ. ಈಗ ಕಟ್ ಮಾಡಿದ ಎರಡು ಟೊಮೆಟೊ ಹಾಕೋಣ. ಟೊಮೆಟೊ ಕೂಡ ಚೆನ್ನಾಗಿ ಬೇಯಲಿ. ಲಿಡ್ ಕ್ಲೋಸ್ ಮಾಡಿ. ಅಷ್ಟರಲ್ಲಿ ರೊಟ್ಟಿನ ನೆನೆಸ್ಕೊಳ್ಳೋಣ. ಒಂದು ಬೇಸನ್ಗೆ ನೀರು ಹಾಕಿ ಅದರಲ್ಲಿ ರೊಟ್ಟಿ ಅದ್ದಿ ನೆನೆಸಿ. ನಾನಿಲ್ಲಿ ರೊಟ್ಟಿ ಮೆತ್ತಗಿರೋದ್ರಿಂದ ಸ್ವಲ್ಪನೇ ನೆನೆಸ್ತಿದ್ದೀನಿ. ನೀವು ರೊಟ್ಟಿ ಗಟ್ಟಿ ಇದ್ದರೆ ಸ್ವಲ್ಪ ಜಾಸ್ತಿನೇ ನೆನೆಸಿ. ಈಗ ನೆಂದ ರೊಟ್ಟಿನ ಮುರಿಯೋಣ. ಸಣ್ಣದಾಗಿ ಮುರಿಯಬೇಕು. ಫ್ರೆಂಡ್ಸ್, ನನ್ನ ಮನೇಲಿ ನಾನು ರೊಟ್ಟಿ ಮಿಕ್ಕಿದಾಗ ಇದೇ ರೆಸಿಪಿ ಮಾಡೋದು. ನನ್ನ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ ರೊಟ್ಟಿ ತಿನ್ನೋಕೆ ಇಷ್ಟ ಇಲ್ಲ ಅನ್ನೋರಿಗೆ ಈ ರೆಸಿಪಿ ಮಾಡಿಕೊಡಿ ಒಮ್ಮೆ. ರುಚಿ ನೋಡಿ ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ. ನೋಡಿ, ಈಗ ರೊಟ್ಟಿನೆಲ್ಲ ಮುರಿದಾಗಿದೆ. ಈ ಥರ ಇರಬೇಕು. ತುಂಬ ಸಣ್ಣದಾಗಿ ಮುರಿಬಾರ್ದು. ಒಗ್ಗರಣೆಗೆ ಹಾಕಿದಾಗ ಉದುರಾಗಿ ಬರೋಲ್ಲ, ಮುದ್ದೆಯಾಗಿಬಿಡುತ್ತೆ. ಈಗ ಟೊಮೆಟೊ ಬೆಂದಾಗಿದೆ. ಅದಕ್ಕೆ ಅರ್ಧ ಸ್ಪೂನ್ ಸಾಂಬಾರು ಪುಡಿ, ಒಂದು ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಗುರೆಳ್ಳು ಅಥವಾ ಹುಚ್ಚೆಳ್ಳು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ನಂತರ ಅರ್ಧ ಸ್ಪೂನ್ ಸಕ್ಕರೆ. ಫ್ರೆಂಡ್ಸ್, ಇಲ್ಲಿ ಸಕ್ಕರೆ ಯಾಕೆ ಹಾಕ್ತಿದ್ದೀನಿ ಅಂದರೆ ಖಾರ ಹುಳಿ ಬ್ಯಾಲೆನ್ಸ್ ಆಗಲಿ ಅಂತ. ನಂತರ ಹುಣಸೆ ರಸ ಹಾಕೋಣ. ಈಗ ಮಸಾಲೆ ಎಲ್ಲ ಮಿಕ್ಸ್ ಆಗಲಿ, ಸ್ವಲ್ಪ ಬೇಯಲಿ. ಲಿಡ್ ಕ್ಲೋಸ್ ಮಾಡಿ. ಈಗ ಮುರಿದ ರೊಟ್ಟಿ ಹಾಕೋಣ. ಫ್ರೆಂಡ್ಸ್, ರೊಟ್ಟಿ ಒಗ್ಗರಣೆಯೊಂದಿಗೆ ಹೊಂದುವಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊನೆಯದಾಗಿ ಒಂದು ಸ್ಪೂನ್ ಹುರಿಗಡಲೆ ಪುಡಿ ಹಾಕಿ ಮಿಕ್ಸ್ ಮಾಡಿ. ಕೊತ್ತಂಬರಿ ಹಾಕಿದರೆ ನಮ್ಮ ಉತ್ತರ ಕರ್ನಾಟಕದ ರುಚಿಯಾದ ರೊಟ್ಟಿ ಒಗ್ಗರಣೆ ರೆಡಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉಳಿದ ರೊಟ್ಟಿಯಿಂದ ಏನು ಮಾಡ್ಬೋದು ಅಂತ. ಈ ರೊಟ್ಟಿ ಒಗ್ಗರಣೆನ ಮೊಸರಿನೊಂದಿಗೆ ಅಥವಾ ಸಂಜೆ ಟೀನೊಂದಿಗೆ ಸವಿಯಿರಿ. ಫ್ರೆಂಡ್ಸ್, ನಾ ಮಾಡಿರೋ ಈ ರೊಟ್ಟಿ ಒಗ್ಗರಣೆ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ಪ್ರೋತ್ಸಾಹಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.